ಶ್ರೀನಿವಾಸ್ ಪ್ರಸಾದ್ ಮುನಿಸಿಕೊಂಡು bjp ಯಿಂದ ಒಂದ್ ಹೆಜ್ಜೆ ಹೊರಗಿಟ್ಟಿದ್ದಾರೆ ಅನ್ನುವ ಸುದ್ದಿಗಳು, ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ಸಂಚಲನ ಆಗ್ತಾ ಇರುವಂತಹ ಹೊತ್ತಿನಲ್ಲೇ bjp ಯ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿ ಮಾಡಿ ಅವರ ಮನವೊಲಿಸುವಲ್ಲಿ ಸಫಲರಾಗಿದ್ದಾರೆ. ಬಾಲರಾಜ್ ಅವರ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಅವರಿಗೆ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಸಂಧಾನ ಈಗ ಸಫಲ ಆಗಿದೆ ಅನ್ನೋದರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಶ್ರೀನಿವಾಸ್ ಪ್ರಸಾದ್ ಅಳಿಯನ ಮೂಲಕ ಮಾವನಿಗೆ ಗಾಳ ಹಾಕಿದ್ದಾರೆ. ಹರ್ಷವರ್ಧನ್ ಬಿಟ್ಟು ಮುನಿಸು ತಣಿಸಿದ್ದಾರೆ bjp ನಾಯಕರು. ರಾಧಾ ಮೋಹನ್ ದಾಸ್ ಅಗರ್ವಾಲ್ ದೂರವಾಣಿ ಮೂಲಕ ಪ್ರಸಾದ್ ಅವರ ಜೊತೆಯಲ್ಲಿ ಮಾತನಾಡಿದ್ದಾರೆ. ಆ ಮೂಲಕ ಅವರ ಅಸಮಾಧಾನವನ್ನು ತಣಿಸಿದ್ದಾರೆ ಅನ್ನೋದರ ಬಗ್ಗೆ ಮಾಹಿತಿ ಸಿಕ್ಕಿದೆ. ನೋಡಿ, ಶ್ರೀನಿವಾಸ್ ಪ್ರಸಾದ್ ಅವರು ಒಂದು ವೇಳೆ ಮುನಿಸಿಕೊಂಡು ಅವರನ್ನ ಸಮಾಧಾನ ಪಡಿಸಲಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ಬಾಲರಾಜ್ ಅವರಿಗೆ ಡ್ಯಾಮೇಜ್ ಆಗ್ತಾ ಇತ್ತು, ಅಥವಾ ಚಾಮರಾಜನಗರ lok sabha ಕ್ಷೇತ್ರದಲ್ಲಿ ಗೆಲ್ಲೋದು ಈಸಿ ಆಗ್ತಿರ್ಲಿಲ್ಲ, ಅಥವಾ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೇನೋ. ಹೀಗೆಲ್ಲ ಇರುವಾಗ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಹೊಂದಾಣಿಕೆ ಮಾಡಿಕೊಂಡು ಅಥವಾ ಅವರನ್ನ ಮನವೊಲಿಸಿ ಆ ಮೂಲಕ ಪಕ್ಷದಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ಅವ್ರು ನಿಲ್ಬೇಕು ಚುನಾವಣಾ ಸಮಯದಲ್ಲಿ ಅನ್ನೋದು bjp ಯ ಲೆಕ್ಕಾಚಾರ. ಆ ಕಾರಣದಿಂದ ರಾಧಾ ಮೋಹನ್ ದಾಸ್ ಅವರ ಲೆಕ್ಕಾಚಾರ ಈಗ ಸಕ್ಸಸ್ ಆಗಿದೆ. ಶ್ರೀನಿವಾಸ್ ಪ್ರಸಾದ್ ಅವರನ್ನ ಸಂಧಾನ ಮಾಡಿದ್ದಾರೆ. ಆ ಮೂಲಕ ಮುಂದಿನ ದಿನಗಳಲ್ಲಿ ಅವರು bjp ಪರವಾಗಿ ಕೆಲಸ ಮಾಡ್ತಾರೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ, ಮೈಸೂರಿನ ಪ್ರತಿನಿಧಿ ವಿನೋದ್ ಈಗ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿನೋದ್, ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿ ಮಾಡಿದಾಗ ಏನ್ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ bjp ನಾಯಕರಿಗೆ? ಮುನಿಸು ಶಮನ ಆಗಿದೆಯಾ? ಏನಿದೆ ಮಾಹಿತಿ ವಿನೋದ್?
ರಂಜಿತ್, ಬಹಳ ಪ್ರಮುಖವಾಗಿ ಈಗಾಗಲೇ ಇರೋ bjp ವಿರುದ್ಧ ಮುನಿಸಿಕೊಂಡಿದ್ದಂತಹ ಶ್ರೀನಿವಾಸ್ ಪ್ರಸಾದ್ ಅವರ ಮನವೊಲಿಸುವಲ್ಲಿ bjp ಯ ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಆ ಸಕ್ಸಸ್ ಅನ್ನ ಕಂಡಿದ್ದಾರೆ. ಆ ನಿನ್ನೆ ನಂಜನಗೂಡಿಗೆ ಭೇಟಿ ಕೊಟ್ಟಂತಹ ರಾಧಾ ಮೋಹನ್ ದಾಸ್ ಅವರು ಆ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಆ ಮಾಜಿ ಶಾಸಕ ಹರ್ಷವರ್ಧನ್ ಮೂಲಕವಾಗಿ ದೂರವಾಣಿ ಮೂಲಕವಾಗಿ ಮಾತನಾಡಿದ್ದಾರೆ. ಬಹಳ ಪ್ರಮುಖವಾಗಿ ಟಿಕೆಟ್ ವಿಚಾರವಾಗಿ ನಿರ್ಲಕ್ಷ್ಯ ಅಂದ್ರೆ ನನ್ನ ನನ್ನ ಜೊತೆ ಮಾತಾಡಲಿಲ್ಲ ಅನ್ನುವಂಥದ್ದು ಮುನಿಸ್ಕೊಂಡಿದ್ರು. ಆ ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ, ನಿಮ್ಮ ಇಬ್ಬರು ಅಳಿಯಂದಿರಿಗೂ ಕೂಡ ಪಕ್ಷದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗುತ್ತೆ ಅಂತೇಳಿ ಅವ್ರ ಜೊತೆ ಮಾತಾಡೋ ಮೂಲಕವಾಗಿ ಒಂದಷ್ಟು ಸಂಧಾನ ಕೂಡ ಎಕ್ಸ್ ಸಕ್ಸಸ್ ಎಲ್ಲ ಕಂಡಿರುವಂಥದ್ದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ರಾತ್ರಿಯೇ ಬಾಲರಾಜ್ ಅವರು ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿದ್ರು. ಆ ಖುದ್ದು ಅವ್ರಿಗೆ ಭೇಟಿ ಮಾಡಿ ಕೆಲವೊತ್ತು ಮಾತುಕತೆ ಕೂಡ ನಡೆಸಿದ್ರು. ಆ ಈ ಸಂದರ್ಭದಲ್ಲೂ ಕೂಡ ತ ತಲೆಗೆ ಆಶೀರ್ವಾದ ಸಂಪೂರ್ಣವಾಗಿ ಈಗ ಸಿಕ್ಕಿದೆ ಅನ್ನುವಂತಹ ಮಾತನ್ನ ಬಾಲರಾಜ್ ಅವರು ಕೂಡ ಹೇಳ್ತಾ ಇದ್ರು. ಎಲ್ಲೋ ಒಂದು ಕಡೆ ಶ್ರೀನಿವಾಸ್ ಪ್ರಸಾದ್ ಅವರು ಆ ಪಕ್ಷದಿಂದ ದೂರ ಆಗ್ತಾ ಇದ್ದಾರೆ. ಜೊತೆಗೆ ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಹಿಡಿತವನ್ನು ಹೊಂದಿರುವಂತಹ ಶ್ರೀನಿವಾಸ್ ಪ್ರಸಾದ್ ಅವರ ಬೆಂಬಲ ಯಾರಿಗೆ ಸಿಗುತ್ತೆ ಅನ್ನುವಂತಹ ಸಾಕಷ್ಟು ಅನುಮಾನಗಳು ಕಾಣ್ತಾ ಇತ್ತು. ಖುದ್ದು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಕೂಡ ಫೀಲ್ಡ್ಗೆ ಇಳಿದು ಈ ಒಂದು ಆ ಸಮಸ್ಯೆನ ಬಗೆಹರಿಸುವಲ್ಲಿ ಸಕ್ಸಸ್ ಎಲ್ಲ ಕಂಡಿದ್ದಾರೆ. ಜೊತೆಗೆ ಸ ಏನೋ ಅವರ ಕುಟುಂಬದ ಹರ್ಷವರ್ಧನ್ ಮೂಲಕವಾಗಿಯೇ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಮುನಿಸಲ ತಣಿಸುವ ಮೂಲಕವಾಗಿ ಶ್ರೀನಿವಾಸ್ ಅದೇ ಚಾಮರಾಜನಗರದಲ್ಲಿದ್ದಂತಹ ಸಣ್ಣ ಪುಟ್ಟ ಗೊಂದಲಗಳು ಈಗ ಬಗೆಹರಿದಿದ್ದು, bjp ಗೆ ಶ್ರೀನಿವಾಸ್ ಪ್ರಸಾದ್ ಅವರು ಮತ್ತೆ ವಾಪಸ್ ಬರ್ತಾರೆ ಕಾರಣಕ್ಕೆ, ಜೊತೆಗೆ ಅವರಿಗೆ ಸಹಾಯ ಮಾಡ್ತಾರೆ ಕಾರಣಕ್ಕಾಗಿ ಒಂದು ದೊಡ್ಡ ಮಟ್ಟದ ಶಕ್ತಿ ವಾಪಸ್ ಬಂದಂತಾಗಿರುವಂತದ್ದು. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿನೋದ್.